ಸೊ ಗೈಸ್, ಈಗ ನಾವು ಹೋಗ್ತಾ ಇರೋದು ಸ್ಕೂಲ್ ಎಂಕ್ವೈರಿ ಬಗ್ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಮನೆಯಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ದೂರ ಇರ್ಬೋದು. ಸೊ ಇವತ್ತು ನಮ್ಮ ಯಜಮಾನ್ರು ಅಪಾಯಿಂಟ್ಮೆಂಟ್ ತೊಗೊಂಡಿದ್ರು. ಆ್ಯಂಡ್ ಇನ್ನು ಜೂನ್ಗೆ ನಮ್ಮ ಮಗನ್ನ ಸ್ಕೂಲ್ ಸೇರಿಸ್ಬೇಕು. ನೋಡೋಣ ಅಲ್ಲಿ ಅಡ್ಮಿಷನ್ ಹೇಗಿದೆ, ಯಾವ ರೀತಿ ಇದೆ ಅಕಾಡೆಮಿ ಅಂತ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ರೆಡಿ, ನನ್ನ ಮಗ ಕೂಡ ಇಲ್ಲಿ ನಿಂತಿದ್ದಾರೆ. ಸೊ ಎಸ್ ಗೈಸ್, ಹೋಗಿ ನೋಡ್ಕೊಂಡು ಬರೋಣ ಹೇಗೆ ಏನು ಅಂತ. ಮಕ್ಕಳಿಗೆ ಯಾವ ಸ್ಕೂಲು, ಅಡ್ಮಿಷನ್ ಹೇಗಿರುತ್ತೋ, ಎಷ್ಟೋ, ನಮ್ಮ ಅನುಕೂಲ ನೋಡ್ಕೋಬೇಕಾಗುತ್ತೆ ಅಲ್ವಾ. ಒಂದು ಕಡೆ ದೂರ ಅಂತ ಅಂದರೆ ಬಸ್ ಮಾಡಬೇಕಾಗುತ್ತೆ. ಸೊ ಬಸ್ಗೂ ಕೂಡ ಲೈಕ್ ಇಷ್ಟು ಪೇ ಮಾಡಬೇಕಾಗುತ್ತೆ. ನನಗೂ ಕೂಡ ಸೊ ಗಾಡಿ ಏನು ಕಲ್ತ್ಕೊಳ್ಳಿಲ್ಲ, ಈಗ ಅನಿಸ್ತಿದೆ ಕಲ್ತ್ಕೋಬೇಕಾಗಿತ್ತಂತ. ಫೈನ್, ನೋಡೋಣ, ಫಸ್ಟು ಸುಮಾರು ಕಡೆ ವಿಚಾರಿಸೋಣ. ಆಲ್ರೆಡಿ ಅಡ್ಮಿಷನ್ದು ಎಲ್ಲ ಶುರು ಆಗಿದೆ ನರ್ಸರಿ ಮಕ್ಕಳಿಗೆ ಮತ್ತು ಪ್ರೈಮರಿ ಮಕ್ಕಳಿಗೆ, because ಅವ್ರಿಗೆಲ್ಲ ಇವಾಗ ಆಲ್ಮೋಸ್ಟ್ ಎಕ್ಸಾಮ್ಸಲ್ಲಿ ಮುಗ್ದೋಗಿದೆ, ಹಾಗಾಗಿ ಶುರು ಆಗಿದೆ. ನೋಡೋಣ ಯಾವ ರೀತಿ ಇದೆ ಅಂದ್ಬಿಟ್ಟು. ನೀವು ನಿಮ್ಮ ಮಕ್ಕಳನ್ನ ಯಾವ ಸ್ಕೂಲ್ ಸೇರಿಸಿದ್ದೀರಾ, ಎಷ್ಟು ಅಡ್ಮಿಷನ್ ಅಂತ ನನಗೂ ಕೂಡ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ. ಸ್ಕೂಲ್ ಹೋಗ್ತೀಯಾ? ಹಾಂ, ಹೇಳು ಮನೆ, ಸ್ಕೂಲ್ಗೆ ಹೋಗ್ತೀಯಾ? ಯಾವ ಕಡೆ ಹೋಗ್ತೀಯಾ? ಆ ಕಡೆ ಹೋಗ್ತೀಯಾ ಸ್ಕೂಲ್ಗೆ?
ಇಟ್ಬಿಟ್ಟು ವಾಶ್ ಮಾಡಿಬಿಟ್ಟು ಅದೇ ಕಾರು ವಾಶ್ ಮಾಡು. ಕಾರಲ್ಲಿ ಹೋಗುವ, ವಾಶ್ ಮಾಡ್ತೀಯಾ? ಹಾಂ, ಆಟೋ.
ಸೊ ಗೈಸ್, ಅವ್ರ ಕಿಡ್ಸ್ಗೆ ಬಂದ್ವಿ. ಸೊ ಹೋಗಿ ಮಾತಾಡೋಣ ಏನಂತಾರೆ ಹೇಗೆ ಅಂದ್ಬಿಟ್ಟು.
ಇಳಿಯ.
ಸ್ಕೂಲ್ಗೆ ಹೋಗೋಣ? ಇಲ್ಲಿ ಮಮ್ಮ, ಸ್ಕೂಲ್ಗೆ ಹೋಗೋಣ?
ಹಾಂ, ಹೋಗ್ತೀಯಾ? ಹಾಂ, ಹೋಗ್ತೀಯಾ?
ಸುಮುಖ್, ಸ್ಕೂಲ್ಗೆ ಹೋಗೋಣ? ನಿನ್ನ ಸ್ಕೂಲ್ಗೆ ನಡಿ, ನಿನ್ನ ಸ್ಕೂಲ್ಗೆ ಬಿಡ್ತೀರಿ ಇವತ್ತು. ಸೊ ಗೈಸ್, ಹಾಗೆ ನಮಗೆ ಸ್ಕೂಲ್ ತೋರಿಸಿದ್ರು. ಸೊ ಕ್ಯಾಂಪಸ್ ಎಲ್ಲ ತೋರಿಸಿದ್ರು. ಮೊದಲಿಗೆ ಗ್ರೌಂಡ್ ತೋರಿಸಿದ್ರು. ಇದು ನೀವು ನೋಡ್ತಾ ಇರೋದು ಹೊರಗಡೆ ಗ್ರೌಂಡ್ ಇದೆ. ಆ್ಯಂಡ್ ಒಂದು ಕಡೆ ಸ್ಕೇಟಿಂಗ್, ಒಂದು ಕಡೆ ಫುಟ್ಬಾಲ್, ವಾಲಿಬಾಲ್ ಈ ಥರ ಇದೆ. ಆ್ಯಂಡ್ ಇದು ಸ್ವಿಮ್ಮಿಂಗ್ ಪೂಲ್ ಇತ್ತು. ಸೊ ಎಲ್ಲ ವಾರಕ್ಕೆ ಎರಡು ಸಲ ಕ್ಲಾಸಸ್ ಇರುತ್ತೆ ಅಂತ ಹೇಳಿದ್ರು. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಇದು ಒಂದನೇ ಕ್ಲಾಸಿಂದ ಶುರು ಆಗುತ್ತೆ. ಸೊ ಈಗ ಮಕ್ಕಳಿಗೆ nursery, L K G, U K ಜಿಗೆಲ್ಲ swimming ಪೂಲಲ್ಲಿ ಸ್ವಿಮ್ ಹೇಳ್ಕೊಡೋದಿಲ್ಲ. ಆ್ಯಂಡ್ ಇದಾದಮೇಲೆ ಕ್ಲಾಸ್ ರೂಮ್ ತೋರಿಸಿದ್ರು. ಸೊ ಸ್ವಲ್ಪ ರಿನೋವೇಷನ್ ನಡೀತಿದೆ ಕ್ಲಾಸ್ ರೂಮ್ಸ್ದೆಲ್ಲ, because ಈಗಷ್ಟೇ ಎಲ್ಲ ಎಕ್ಸಾಮ್ಸ್ ಎಲ್ಲ ನಡೀತಿದೆ. ಮತ್ತು ಕೆಲವೊಂದು ಸೊ ಕ್ಲಾಸ್ ರೂಮ್ಸ್ ಎಲ್ಲ ತೋರಿಸಿದ್ರು. K two K one K two ಅಂತಾರೆ, ಅದೇ U K L K G U K G ಅಂತ ಹೇಳ್ತಾರೆ. ಸೊ ಹೀಗೆ ಎಲ್ಲ ಕ್ಲಾಸ್ ರೂಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು. ಸೊ ಮಕ್ಕಳೆಲ್ಲ ಇಷ್ಟಪಡ್ತಾರೆ ಈ ಥರ ಅಂದರೆ. ಆಬ್ವಿಯಸ್ಲಿ ಮಕ್ಕಳಿಗೆಲ್ಲ ಈ ಥರ ಒಂದು ವಾತಾವರಣ ಅಂದರೆ ಇಷ್ಟಪಡ್ತಾರೆ. ಆ್ಯಂಡ್ ಮ್ಯೂಸಿಕ್ ಕ್ಲಾಸಸ್ ಎಲ್ಲ ತೋರಿಸಿದ್ರು. ಸೊ ಇದು ಕೂಡ ವೀಕ್ಲಿ ಒನ್ಸ್ ತೊಗೋತಾರೆ ಕ್ಲಾಸಸ್ ಎಲ್ಲ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಆ್ಯಂಡ್ ಇದೇನು ರೋಬೋಟಿಕ್ ಕ್ಲಾಸ್ ಅಂತೆ. ಇದೆಲ್ಲ ಹೈಯರ್ ಸ್ಟಡೀಸ್ಗೆ ಹೋದರೆ ಗೊತ್ತಾಗುತ್ತೆ ಗೈಸ್. ಆ್ಯಂಡ್ ಇದಾದಮೇಲೆ ಸೈನ್ಸ್ದು, ಲ್ಯಾಬ್ದು ಎಲ್ಲ ಕಂಪ್ಲೀಟಾಗಿ ಆಲ್ಮೋಸ್ಟ್ ಎಲ್ಲ ತೋರಿಸಿದ್ರು. ನೀವು ನೋಡ್ತಾ ಇರೋದು ಇದನ್ನು ಓನಾಗೆ ರೋಬೋಟಿಕ್ ಮಾಡೋ ಮಾಡಬಹುದು ಮಕ್ಕಳು ಅಂತ ತೋರಿಸಿದ್ರು. ಇದೆಲ್ಲ like seventh, eighth, ninth, tenth ಈ ಥರ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ, ಈ ಥರ ಇದೆಲ್ಲ ಕ್ಲಾಸಸ್. ಆ್ಯಂಡ್ ಒಂದು ಕಡೆ ಇಷ್ಟ ಆಯಿತು, ಬಟ್ ಇನ್ನೊಂದು ಕಡೆ ಗೈಸ್ ಫೀಸು ನಮ್ಮಂಥವ್ರಿಗೆಲ್ಲ ಫೀಸೆಲ್ಲ ಅದು ತುಂಬಾ ಜಾಸ್ತಿ. ಆ್ಯಂಡ್ ಸರಿ, ಏನಿದು ಫಸ್ಟ್ ಸ್ಕೂಲು ನನ್ನ ಮಗನಿಗೆ ವಿಚಾರ್ಸೋಕ್ಕೆ ಹೋಗಿದ್ದು. ಸೊ ನೋಡೋಣ ಮುಂದಕ್ಕೆ ಬೇರೆ ಬೇರೆ ಸ್ಕೂಲ್ಸ್ ಯಾವ ರೀತಿ ಇದೆ ಅಂತ. Because ಇದು ನಮಗೆ ಮನೆ ಹತ್ರ ಇತ್ತು ಅಂತ ನಾವು ಹೋದ್ವಿ, ಬಟ್ ನಮ್ಮ ಬಜೆಟ್ಗೆ ಮೀರಿದಿತ್ತು. ನೋಡೋಣ ಬೇರೆ ಯಾವುದಾದ್ರೂ ಸ್ಕೂಲ್ಸ್ ಸಿಗುತ್ತಾ ಏನು ಅಂದ್ಬಿಟ್ಟು ಚೆಕ್ ಮಾಡೋಣ. ನಮ್ಮ ಬಜೆಟ್ಗಿಂತ ಮೀರಿದ್ದು, ಸೊ ಬೇಡ ಅಂತ ಹೇಳಿದ್ರಿ. ನೆಕ್ಸ್ಟು ಬೇರೆ ಸ್ಕೂಲ್ಗೆ ಹೋಗಿ ಚೆಕ್ ಮಾಡೋಣ. ಹೇಗಿದೆ ರೀ ಬಜೆಟ್?
ಚೆನ್ನಾಗಿದೆ ಬಜೆಟು. ಏನು ಒಂದಾಗ ನಾನು ಡಿಗ್ರಿನೇ ಮುಗಿಸ್ಬಿಟ್ಟಿದ್ದೀನಿ. ಒಂದು ವರ್ಷ
ಅದೇನೋ ನಿಜ. ಸೊ ಗೈಸ್ ನೋಡೋಣ ಬನ್ನಿ.
ಎ ಬಿ ಸಿ ಡಿ ಹೇಳ್ಕೊಡೋಕೆ ಒಂದು ವರ್ಷ ಇಲ್ಲ, ಡಿಗ್ರಿ ಮುಗಿಸಿರೋ fees A B C D ಹೇಳ್ಕೊಡೋಕೆ ಕೊಡ್ಬೇಕು.
ಸೊ ಅದಾದಮೇಲೆ ನಾವು ಹೋಗಿದ್ದು ವರಮಹಾಲಕ್ಷ್ಮಿ ಸಿಲ್ಕ್ಸ್ ಹೌಸ್ಗೆ ಹೋಗಿದ್ವಿ ಗೈಸ್. ಸ್ಯಾರಿ ತೊಗೋಬೇಕಾಗಿತ್ತು, because ಇನ್ನೆರಡು ದಿವಸ ಹೋದರೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಬರುತ್ತೆ. ಇಲ್ಲೂ ಕೂಡ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು ಗೈಸ್, ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಬಟ್ ಇದೇ ಈ ಒಂದು ವರಮಹಾಲಕ್ಷ್ಮಿ ಸಿಲ್ಕ್ ಹೌಸ್ ಯಾವ ರೇಂಜ್ದು ಹೇಳ್ಬಿಡಿ. ಒಂದು ಲ ಗೈಸ್ ಒಂದು ಲಕ್ಷ ಸೀರೆ ತಗೊಳ್ತಾರಂತೆ. ನಿಮಗೆ ತೋರಿಸ್ತೀನಿ, ಏನಾರು ಸ್ಯಾರಿ ಓಕೆ ಆದರೆ ಒಂದು ಲಕ್ಷದ ಇಲ್ಲ ಒಂದು ಸಾವಿರ ರೂಪಾಯಿದ ಅಂತ ನೋಡಿ ಬಿಡೋಣ. ಸೊ ಏನು ಸ್ಪೆಷಾಲಿಟಿ ಅಂತಂದರೆ ಇಲ್ಲಿ ಬ್ರೈಡ್ಸ್ ಅಂದರೆ ಮದುವೆ ಆಗೋ ಹೆಣ್ಮಕ್ಳು ಏನೇ ಸೀರೆ ತೊಗೊಂಡ್ರು ಕೂಡ ಅಲ್ಲಿ ದೇವರ ವಿಗ್ರಹ ಇಟ್ಟಿದ್ದಾರೆ, ಅಲ್ಲಿ ಪೂಜೆ ಮಾಡಿ ಕೊಡ್ತಾರೆ. ಆ್ಯಂಡ್ ಅದೊಂದು ತುಂಬ ಇಷ್ಟ ಆಯಿತು. ಆ್ಯಂಡ್ ಬಂದ್ವಿ ನಾವು ಫಸ್ಟ್ ಫ್ಲೋರಲ್ಲಿ, ಸೆಕೆಂಡ್ ಫ್ಲೋರ್ಗೆ ಬಂದ್ವಿ. ಬಟ್ ಅಲ್ಲಿ ನಾವು ಅಂದ್ಕೊಂಡಿರೋ ಬಜೆಟ್ ಸ್ಯಾರಿ ಇರಲಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಫ್ಲೋರ್ಗೆ ನಾವು ಹೋದ್ವಿ ಮೇಲ್ಗಡೆ. ಆ್ಯಂಡ್ ಇಲ್ಲೆಲ್ಲ ನೋಡ್ತಾ ಇದ್ದರೆ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಹೇಳಬೇಕಂದ್ರೆ. ಆ್ಯಂಡ್ ಇಷ್ಟು ಸ್ಯಾರೀಸ್ ಇತ್ತು. ನನ್ನ ಕೈಲಿ ಎಷ್ಟಾಯಿತು ಅಷ್ಟು ವೀಡಿಯೋ ಮಾಡ್ಕೊಬಂದೆ ಗೈಸ್, ನೀವು ನೋಡ್ತಾ ಇದ್ದೀರಾ. ಸೊ ಈಗೆಲ್ಲ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಸ್ವಲ್ಪ ಟ್ರೆಂಡಲ್ಲಿದೆ. ಸೊ ಅದೇ ತೊಗೊಳ್ಳೋಣ ಅಂತ ಹೋದೆ. ಆ್ಯಂಡ್ ಬೇರೆಯವರೆಲ್ಲರೂ ತೊಗೋತಾಯಿದ್ರು ತ್ರೀ ಡಿ ಕಲರ್ಸ್ ಅಂತೆ. ಲೈಕ್ ನನಗೆ ಆ್ಯಕ್ಚುಲಿ ಸ್ಯಾರೀಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿಲ್ಲ, ಏನೇನು ಕರೀತಾರಂತ. ಬಟ್ ಅವರು ತೋರಿಸ್ತಾಯಿದ್ರು ಒಂದೊಂದೇ ಸ್ಯಾರೀಸು. ಆ್ಯಂಡ್ ನನ್ನ ಹಸ್ಬೆಂಡ್ ಒಂದು ಟೂ ತೌಸಂಡಲ್ಲಿ ತೊಗೊ ಅಂದರು. ಬಟ್ ನಾವೆಲ್ಲ ಸ್ಯಾರಿ ಎಲ್ಲ ಜಾಸ್ತಿ ನಾನು ಉಡೋದಿಲ್ಲ, ಹಾಗಾಗಿ ನಾನು ಒಂದು ಸ್ಯಾರಿ ತೊಗೊಂಡು ನಾನು ಚೂಡಿದಾರ ತೊಗೊಂಡೆ ಗೈಸ್. ಆ್ಯಂಡ್ ಇಲ್ಲೆಲ್ಲ ಆದಷ್ಟು ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಟ್ವಿ. ಸೊ ಈಗ ನಿಮಗೇನು ಅದು ತೋರಿಸ್ತಿದ್ರಲ್ಲ, ಅದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅಂತೆ. ಅದಕ್ಕೆ ಹನ್ನೊಂದು ಸಾವಿರ ಅಂದರು. ಅಲ್ಲಿಂದ ಸೈಲೆಂಟಾಗಿ ಎಸ್ಕೇಪ್ ಆಗಿ ಬಂದ್ವಿ ಆಚೆ. ಗೊತ್ತಿರಲಿಲ್ಲ, ನೋಡಿದೆ. ಸೊ ಬಟ್ ಅವರು ಹನ್ನೊಂದು ಸಾವಿರ ಅಂತ ಹೇಳಿದ್ರು. ಜಾಸ್ತಿ ನನ್ನ ಬಜೆಟ್ ನಾನು ಹೇಳದ್ನಲ್ಲ, ಸೊ ಬಜೆಟ್ಟು ಜಾಸ್ತಿ ಆಯಿತು. ಹಾಗಾಗಿ ನಾವು ಕೇಳಿದ ಸ್ಯಾರಿ ಬಂದು ಬೇರೆ ಫ್ಲೋರಲ್ಲಿದೆ ಅಂತ ಹೇಳಿದ್ರು. ಬಟ್ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಸ್ಯಾರಿ ಬಂದು ಇದು like eleven thousand ten thousand ಆಗುತ್ತಂತೆ guys. So ನೋಡಿ, ಬಟ್ ಚೆನ್ನಾಗಿತ್ತು. ಸೊ ಇದಾದಮೇಲೆ ಬಂದ್ವಿ ಆ್ಯಂಡ್ ಸ್ಯಾರೀಸ್ ಎಲ್ಲ ತೋರಿಸ್ತಾಯಿದ್ರು. ಸೊ ಏನು ನೀವು ನೋಡ್ತಾ ಇದ್ದೀರಲ್ಲ ಸ್ಯಾರಿ ಎಲ್ಲ ಇಡ್ತಿದ್ರು. ನಮ್ಮ ನಾನು ಕೇಳಿದ್ದು ಪ್ಯಾಟರ್ನ್ ಅವರು ತೋರಿಸ್ತಾಯಿದ್ರು. ಸೊ ನಿಮಗೆ ಇವಾಗ ಒಂದೊಂದೇ ತೋರಿಸ್ತಾರೆ ನೋಡಿ. ನಾನು ಯಾವ ಸೀರೆ ತೊಗೊಂಡೆ ಅಂದ್ಬಿಟ್ಟು ನಾನು ನಿಮಗೆ ಅದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಸದ್ಯಕ್ಕೆ ಯಾವ ಸೀರೆ ತೊಗೊಂಡಿರಬಹುದು ಅಂತ ನೀವು ನನಗೆ ಕಮೆಂಟ್ ಮಾಡಿ ನೋಡೋಣ. ಸೊ ಸದ್ಯಕ್ಕೆ ಇವಾಗ ತೋರಿಸ್ತಾ ಇರೋ ಸ್ಯಾರೀಸೇ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು, ಅದೊಂದು ಕ್ಲೂ ಕೊಡ್ತೀನಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಇದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಅಂತಾರೆ. Variety type of colours and patterns ಎಲ್ಲ ಇತ್ತು. ಬಟ್ ನಾನು ನನಗೆ ಯಾವ್ದು ಇಷ್ಟ ಆಯಿತು ಅದು ನಾನು ತೊಗೊಂಡೆ. ಸೊ ಕನ್ಫ್ಯೂಷನ್. ಬಟ್ ನಮ್ಮ ಯಜಮಾನ್ರು ಏನು ಖುಷಿ ಪಡಬೇಕಂದ್ರೆ, ನಾನು ಸ್ವಲ್ಪ ಜನ ಅಂತಾರೆ ಹೆಣ್ಮಕ್ಳು ಸ್ಯಾರಿ ಶಾಪಿಂಗ್ ಹೋದರೆ ಬರೋದು ಲೇಟ್ ಆಗುತ್ತಂತ. ನಮ್ಗೆ ಜಸ್ಟ್ ಒಂದು ಹತ್ತು ಅರ್ಧ ಗಂಟೆನೂ ಆಗಲಿಲ್ಲ, ಹೋಗಿ ಸ್ಯಾರಿ ಶಾಪಿಂಗ್ ಮಾಡಿ ಮುಗಿಸ್ಕೊಂಡು ಬಂದ್ವಿ ಗೈಸ್. ಸೊ ಅದ್ರಲ್ಲಿ ನನ್ನ ಹಸ್ಬೆಂಡ್ ಲಕ್ಕಿ ಅಂತಲೇ ಹೇಳ್ಬೋದು. ಬಟ್ ಅದೇ ನಮ್ಮ ಬಜೆಟ್ ಇಷ್ಟಿತ್ತು, ಮತ್ತು ನನಗೆ ಯಾವ ಸ್ಯಾರಿ ಬೇಕಾಗಿತ್ತೋ ಅದು ನನ್ನ ತಲೇಲಿತ್ತು. ಹೋದೆ, ಸಿಕ್ತು ಆ್ಯಂಡ್ ತೊಗೊಂಡು ಬಂದ್ವಿ. ಆ್ಯಂಡ್ ನೋಡ್ತಾ ಇದ್ದೀರಾ. ಸೊ ಆಮೇಲೆ ಇನ್ನೊಂದು, ನನ್ನ ಹತ್ರ ಯಾವ ಕಲರ್ ಇಲ್ವೋ ಅದನ್ನ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಸ್ಯಾರೀಸ್ ಎಲ್ಲ ರೇರ್ ಗೈಸ್, ನಾನು ಶಾಪಿಂಗ್ ಮಾಡೋದು ಜಸ್ಟ್ ನಾನು ಚೂಡಿದಾರ್, ಟಾಪ್ಸ್ ಈ ಥರ ಎಲ್ಲಾದರೂ ಹೀಗೆ ಟ್ರಿಪ್ ಹೋದಾಗ, ಹಬ್ಬ ಇದ್ದಾಗ ನಾನು ತೊಗೋತಾಯಿದ್ದೆ. ಬಟ್ ಸ್ಯಾರೀಸ್ ಎಲ್ಲ ನಾನು ರೇರ್ ಆ್ಯಕ್ಚುಲಿ. ಆ್ಯಂಡ್ ಇದೊಂದು ರೆಡ್ ಕಲರ್ ತುಂಬಾ ಚೆಂದಾಗಿ ಕಾಣಿಸ್ತಿತ್ತು. ಬಟ್ ನೀವು ಹೇಳಿ ನಾನು ಯಾವ್ದು ತೊಗೊಂಡೆ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀರಾ ಇರ್ತೀನ, ನಾನು ಖಂಡಿತವಾಗ್ಲೂ ನಿಮಗೆ ತೋರಿಸಿ ತೋರಿಸ್ತೀನಿ. ಸೊ ನನಗೆ ಕಮೆಂಟ್ ಮಾಡಿ ಯಾವ್ದು ತೊಗೊಂಡೆ ನಾನು ಅಂತ ನೋಡೋಣ.
ನಮ್ಮ ಸಬ್ಸ್ಕ್ರೈಬರ್ಸ್ ಏನು ಹೇಳ್ತಾರಂತ, ಸಬ್ಸ್ಕ್ರೈಬರ್ಸ್ ಅಲ್ಲ ನನ್ನ ಫ್ಯಾಮಿಲಿ ಏನು ಹೇಳ್ತಾರಂತ ಕೇಳೋಣ. ಆ್ಯಂಡ್ ಇದಾದಮೇಲೆ ನಾನು ಡ್ರೆಸ್ ತೊಗೊಂಡೆ. ಸೊ ಡ್ರೆಸ್ಸು ಒಂದು ಜೊತೆ ಡ್ರೆಸ್ ತೊಗೊಂಡು ಬಂದ್ವಿ. ಆ್ಯಂಡ್ ಡ್ರೆಸ್ಸು ನಾನು ಅಲ್ಲಿ ನಿಮಗೆ ಪಿಂಕ್ ಕಲರ್ ರೆಡ್ ಕಾಣಿಸ್ತಿದೆಯಲ್ಲ, ಆ ಡ್ರೆಸ್ ನಾನು ತೊಗೊಂಡಿದ್ದೀನಿ. ಸೊ ಡ್ರೆಸ್ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿತ್ತು ಆ್ಯಂಡ್ ಗ್ರ್ಯಾಂಡ್ ಲುಕ್ ಇತ್ತು. ನಿಮಗೆಲ್ಲ ಒಂದೇ ಇದರಲ್ಲಿ ನಿಮಗೆಲ್ಲ ಸಿಗುತ್ತೆ ಗೈಸ್. ಸೊ ತೊಗೊಂಡು ಬಂದ್ವಿ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಸ್ಯಾರೀದಾಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಆ್ಯಂಡ್ ನಿಮಗೆ ಕ್ರಾಪ್ ಟಾಪ್ಸ್, ಲೆಹಂಗಾ ಟೈಪು ಎಲ್ಲನೂ ಸಿಗುತ್ತೆ. ಸೊ ನೋಡಿ, ನೋಡ್ತಾ ಇದ್ದೀರಾ ಅಲ್ಲ, ತಗೊಂಡು ಈಗ ನಾವು ಮನೆ ಕರೆಕ್ಟೇ ಹೊರಟ್ವಿ. ಸೊ ನೆಕ್ಸ್ಟು ನಾವು ಎಲ್ಲಿಗೆ ಹೋಗಿದ್ವಿ ಅಂತ ನಾನು ನಿಮಗೆ ಹೇಳ್ತೀನಿ. ನಾನು ಶಾಪಿಂಗೆಲ್ಲ ಬೇಗ ಬೇಗನೆ ಆಗೋಯಿತು. ಸೊ ಶಾಪಿಂಗೆಲ್ಲ ಮುಗಿಸ್ಕೊಂಡು ಮನೆ ಕರೆಕ್ಟ್ ಕಡೆ ಹೊರಟ್ವಿ. ಸೊ ಈ ಮಧ್ಯದಲ್ಲಿ ಕಾರ್ನರ್ ಹೌಸ್ಗೆ ಹೋಗೋಣ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದೆ. ಸೊ ತುಂಬ ದಿನ ಆಗೋಯ್ತು ice cream ತಿಂದು. ಸೊ ಕಾರ್ನರ್ ಹೌಸ್ಗೆ ಹೋದ್ರಿ. I mean ಈ ಸುತ್ತ ಲೈನಲ್ಲಿ ಗೈಸ್ ನೋಡ್ತಾ ಇದ್ದೀರಾ, ಬರೀ ಸ್ಯಾರೀಸ್ ಅಂಗಡಿ ಇದೆ ಗೈಸ್. ಬರೀ ನಿಮಗೆ ಹೆಣ್ಮಕ್ಳಿಗೆ ಫುಲ್ ಇಟ್ಬಿಟ್ಟಿದ್ದಾರೆ. So next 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 silk house, saris ಬರೀ ಅದೇ ಇದೆ. ನೀವು ಬಂದರೆ ಈ ಕಡೆ ಒಂದು ಸೈಡ್ ಬನ್ನಿ, ನೋಡ್ಕೊಂಡು ಹೋಗಿ. ಇದು ಕೂಡ ಜಯನಗರ್ ಹತ್ತತ್ರನೇ ಇದೆ. ಆ್ಯಂಡ್ ಗೈಸ್ ಅವನಿಗೆ ಸಪ್ರೇಟಾಗಿ ಕೊಡಿಸ್ಬೇಕಾಗಿತ್ತಂತೆ. ನಾವು ತಿಂತಾಯಿದ್ದೀವಿ. ಆಲ್ರೆಡಿ ಮುನ್ಸು ಬಂದ್ಬಿಟ್ಟಿದೆ. ಚಿನ್ನ ನಾನೇ ತಿನ್ನಿಸ್ತೀನಿ ತಗೊಳ್ಳೋ. ಇಲ್ಲಿ ನೋಡಿ, ಒಂದು
ಸಿಂಗಲ್ ಸ್ಕೂಪ್ ತಗೊಳ್ಳೇನೆ ಒಂದ.
ಇವಾಗ ಸಮಾಧಾನ ಆಯಿತು ಅಣ್ಣನಿಗೆ.
ಸೂಪರಾ? ಪಪ್ಪನ್ ತಿನ್ಸು.
ಸೊ ಅಲ್ಲಿಂದ ನಮ್ಮ ಮನೆ ಹತ್ರ ಇರೋ ದಮ್ ಬಿರಿಯಾನಿಗೆ ಹೋಗಿದ್ವಿ. ಆ್ಯಂಡ್ ಊಟ ಮಾಡೋಂಥ ಹೊಸ್ ಹೊಟ್ಟೆ ಹಸ್ತಿತ್ತು. ಮೂರು ಗಂಟೆ ಆಗಿತ್ತು. ನನ್ನ ಮಗ ತಿನ್ನಲೇ ಇಲ್ಲ, ಏನೂ ತಿನ್ನಲಿಲ್ಲ ಅವನು. ಆ್ಯಂಡ್ ಅಪ್ಪ ಮಗ ಆಡೋದು ಭಾರಿ ತೀಟೆ ಗೈಸ್, ತುಂಬ ಅಂದರೆ ತುಂಬಾ ತೀಟೆ. ಆ್ಯಂಡ್ ಊಟ ಬಂತು, ಊಟ ಎಲ್ಲ ಚೆನ್ನಾಗಿ ಮಾಡಿ ನನ್ನ ಮಗನಿಗೆ ಹೇರ್ ಕಟ್ಟಿಂಗ್ ಮಾಡಿಸ್ಬೇಕಾಗಿತ್ತು. ಸೊ ಹೇರ್ ಕಟ್ಟಿಂಗ್ ಹೋದ್ವಿ. ಅಂತ ಇವಾಗ ಸೈಲೆಂಟಾಗಿ ಕೂತ್ಕೊತೀರಿ, ಮುಂಚೆ ಅಂತೂ ತುಂಬ ಅಳ್ತಿದ್ದ ಒಂದೆರಡು ಸಲ, ಬಟ್ ಈಗ ಅವ್ನಿಗೆ ಅಭ್ಯಾಸ ಆಗೋಗಿದೆ. ಸೊ ಹೇರ್ ಕಟ್ಟಿಂಗ್ ಮಾಡಿಸಿ ನಮ್ಮ ಡೇ ಮುಗೀತು ಸಂಡೇ. ಸೊ ಹೋಪ್ ನಿಮ್ಗೆ ಇಷ್ಟ ಆಗಿದೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಗೈಸ್. ಬಿಟ್ಟು open your eyes. Why
ಇದು ಈ ಥರನೇ ಚೆನ್ನಾಗೈತೆ.
open your eyes ಮಾ? Y
Okay, close close.
ಯಾಕೆ ಓಪನ್ your eyes ಚಿನ್ನು?
ಕೂದಲು ಕೂದಲು ಬೀಳುತ್ತೆ ಅಂತ.
ಬಿಟ್ಟಮ್ಮ. ಸೊ ನನ್ನ ಮಗನ ಹೇರ್ ಕಟ್ಟಿಂಗ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank.